ಯಾಜ್ಞವಲ್ಕ್ಯರಿಗೆ ಇಬ್ಬರು ಪತ್ನಿಯರು, ಮೈತ್ರೇಯಿ ಮತ್ತು ಕಾತ್ಯಾಯನಿ. ಕಾತ್ಯಾಯನಿ ಚಿಕ್ಕವಳು, ಅವಳ ಮನಸ್ಸು ಇಡೀ ಲೋಕದ ವಸ್ತುಗಳು, ಅದು ಇದು ಅಂತ ಐವತ್ತು ಬಗೆಯ ವಿಷಯಗಳಲ್ಲಿಯೇ ಮುಳುಗಿರತ್ತೆ.
ನಾನು ಹೇಗೆ ಕಾಣಿಸ್ತಿದ್ದೀನಿ? ಅಬ್ಬಾ, ಎಷ್ಟೊಂದು ಚಿನ್ನದ ನಾಣ್ಯಗಳಿವೆ.
ಆದರೆ ಮೈತ್ರೇಯಿ ಯಾಜ್ಞವಲ್ಕ್ಯರ ಬಳಿಗೆ ಬಂದದ್ದು ಜ್ಞಾನವನ್ನ ನೋಡಿ. ಅವಳು ನಿಮ್ಮ ಜ್ಞಾನವೇನು ಅಂತ ಕೇಳುತ್ತಾ ಇರುತ್ತಾಳೆ. ಯಾಜ್ಞವಲ್ಕ್ಯರು ಇದನ್ನೆಲ್ಲ ನೋಡ್ತಾ ಇರ್ತಾರೆ. ಒಂದು ದಿನ ಅವರು ಇಬ್ಬರಿಗೂ ಹೇಳ್ತಾರೆ, ನಾನು ಎಲ್ಲವನ್ನೂ ಬಿಟ್ಟು ಹೋಗ್ತಾ ಇದ್ದೀನಿ, ನಾನು ನಿಮ್ಮೊಂದಿಗೆ ಯಾವುದೇ ಸಂಬಂಧ ಇಟ್ಟುಕೊಳ್ಳೋದಿಲ್ಲ, ನಾನು ಹೋಗ್ತಿದ್ದೀನಿ. ಆದ್ರೆ ಈಗ ನಾನು ಹೋಗುವ ಮುಂಚೆ ನಿಮಗೆ ನನ್ನಿಂದ ಏನು ಬೇಕಾದ್ರೂ ಕೇಳಿ, ನಾನು ಏನು ವ್ಯವಸ್ಥೆ ಮಾಡ್ಬೇಕೋ ಮಾಡಿ ಹೋಗ್ತೀನಿ ಅಂತ. ಆಗ ತಕ್ಷಣ ಚಿಕ್ಕವಳು ಮೊದಲು ಹೇಳ್ತಾಳೆ, ನಿಮ್ಮ ಬಳಿ ಇರುವ ಎಲ್ಲ ಹಸುಗಳನ್ನ, ಈ ಸಾವಿರ ಹಸುಗಳನ್ನ ನನಗೆ ಕೊಡಿ, ನೀವು ಆಶ್ರಮದಲ್ಲಿ ಏನನ್ನು ಸಂಗ್ರಹಿಸಿಟ್ಟಿದ್ದೀರೋ ಎಲ್ಲವನ್ನೂ ನನಗೆ ಕೊಟ್ಟು ಹೋಗಿ ಅಂತ. ಅವಳು ಕೇಳಿದ್ದನ್ನ ಅವರು ಕೊಡ್ತಾರೆ. ಆಗ ಅವರಿಗೆ ಚಿಂತೆಯೂ ಕೂಡ ಆಗತ್ತೆ, ಎಲ್ಲವನ್ನೂ ಚಿಕ್ಕವಳಿಗೆ ಕೊಟ್ಬಿಟ್ರೆ ದೊಡ್ಡವಳು ಏನ್ ಮಾಡ್ತಾಳೆ? ಆಗ ದೊಡ್ಡವಳು ಹೇಳ್ತಾಳೆ, ಯಾವುದನ್ನು ಪಡೆಯೋದಕ್ಕಾಗಿ ನೀವು ಇದನ್ನೆಲ್ಲ ಬಿಟ್ಟು ಹೋಗ್ತಿದ್ದೀರೋ ನನಗೆ ಅದನ್ನೇ ಕೊಡಿ ಅಂತ. ಇವರು ಸಿಕ್ಕಿ ಹಾಕಿಕೊಂಡರು, ಇದು ನೀನು ಏನು ಕೇಳಿಬಿಟ್ಟೆ ಅಂತ. ಆನಂತರ ಅಲ್ಲಿಂದ ಉಪನಿಷತ್ತು ಮುಂದೆ ಸಾಗುತ್ತೆ. ಪ್ರಯೋಗ ಮಾಡಿ ನೋಡಬೇಕು, ಕೇಳು ನಿನಗೆ ಏನು ಬೇಕು, ನಾನು ಹೋಗ್ತಾ ಇದ್ದೀನಿ, ನೋಡಿ ಏನು ಕೇಳುತ್ತಾಳೆ ಅಂತ. ಅವಳು ಕಾತ್ಯಾಯನಿನ ಅಥವಾ ಮೈತ್ರೇಯಿನ? ಸ್ನೇಹಿತರೊಂದಿಗೆ ಪ್ರತಿಯೊಂದು ಜಾಗದಲ್ಲೂ ಈ ಎಲ್ಲಾ ಮಾತುಗಳನ್ನ ಮಾತನಾಡಬೇಕು. ಮತ್ತು ನಾನು ನಿಮಗೆ ಈಗಲೇ ಹೇಳಿಬಿಡುತ್ತೇನೆ, ಫಲಿತಾಂಶ ನಿರೀಕ್ಷಿಸಿದಂತಿರಲ್ಲ.